ನಮ್ದು SN Koppa ಅಂತ, ಸೊರಬ ತಾಲೂಕು,
ಅಣ್ಣ, SN ಕೊಪ್ಪದ ಮಲ್ನಾಡ್ ಚಿನ್ನ ಅಂತ.
ಕೊಪ್ಪ, ಸಿರಿನಾಯಕನ ಕೊಪ್ಪ.
ಹಾ,
ಸಿರ್ನಾಗಿನ ಕೊಪ್ಪ, ಸೊರಬ ತಾಲೂಕು. ನಾವು ಇನ್ನೂ ಹಲ್ಲು ಹಚ್ಚಿದಿಲ್ಲ ಹೋರಿ, ಅವಾಗ ತಂದಿದ್ವಿ. ಹೋರಿ ಹೆಸರು ಮಲೆನಾಡ್ ಚಿನ್ನ ಅಂತ. ಈಗ ತಂದ್ ಮೂರನೇ ವರ್ಷ ಇದು. ನಾವು ಇನ್ನೂ ಹಲ್ಲು ಹಚ್ಚಿದಿಲ್ಲ, ಅವಾಗ ಹಬ್ಬ ಮಾಡಿದ್ವಿ. ಹೋದ ವರ್ಷ 10 ಹಬ್ಬ ಮಾಡಿದ್ವಿ. ಈ ವರ್ಷ ಇದು ಎರಡನೇ ಹಬ್ಬ.
ಅಂದ್ರೆ ಈ ಹೋರಿ ಆಕ್ಷನ್ ಐತೆ, ಸ್ಪೀಡ್ ಐತೆ?
ಸ್ಪೀಡ್ ಅಣ್ಣ, ಹೈ ಸ್ಪೀಡ್.
ಹಾವೇರಿ ಹಾಕಿದ್ವಿ ಅಣ್ಣ.
ಹಾವೇರಿ ಮೊನ್ನೆ ಹಾವೇರಿ ಹಬ್ಬ ಮಾಡಿದ್ವಿ, ಇವತ್ ಎರಡನೇ ಹಬ್ಬಕ್ಕೆ ಬಂದ್ವಿ. ಹೋದ ವರ್ಷ
ಪ್ರೈಸ್ಗಳು ನೀವು ಹೋರಿ ಎಲ್ಲೆಲ್ಲಿ?
ಹೋದ್ ಸರಿ ಎರಡು ಬಂಪರ್ ಆಗ್ಯಾವ, ಎಲ್ಲ ಫಸ್ಟ್ ಹೋದ್ ಸರಿ ಎಲ್ಲ.
ಎರಡು ಫಸ್ಟ್ ಬಾಳ ಆಗ್ಯಾವ ಅಣ್ಣ, ಎರಡು ಬಂಪರ್ ಆಗ್ಯಾವ, ಎರಡು ಬಂಪರ್.
ಅಂದ್ರೆ ನಿಮ್ಮ ಹತ್ರ ಬಂದು ಕರ ಇದ್ದಾಗ ಈ ಹೋರಿ ಬಂದು ಮತ್ತೆ ಇಲ್ಲಿ
ಹಾ ಅಣ್ಣ, ಕರ ಇದ್ದಾಗಿತ್ತು. ಮೊದ್ಲು ಗಂಗಾವತಿ ಕೊಪ್ಪಳ.
ಫಸ್ಟ್ ಕೊಪ್ಪಳ.
ಗಂಗಾವತಿ ಅಷ್ಟೊಂದು ಹೈಟ್ ಬರಲ್ಲ,
ಹೌದೌದು.
ಹೈಟ್ ಬರಲ್ಲ ಅಣ್ಣ.
ಮೀಡಿಯಂ ಹೈಟ್.
ಹಾ, ಮೀಡಿಯಂ ಹೈಟ್.
ಈಗ ಆರಲ್ಲಿದೆ ಈಗ.
ಅವ್ರ ಕ್ವಶನ್ ಕೇಳಂಗಿಲ್ಲ.
ಕಡೆಯಲ್ಲಿ ಮುಂದಿನ ವರ್ಷ ಮಾಡ್ಬೋದು. ಈಗ ಆರಲ್ಲಿ ಏನ
ಈ ಹೋರಿ ಬಿಡಬೇಕಾದ್ರೆ
ಏನ ಕಾಡ್ಸಲ್ಲ ಅಣ್ಣ.
ಏನಿಲ್ಲ ಅಣ್ಣ, ಆರಾಮಾಗಿ ಇಬ್ರು ನಿಂತ್ಕೊಂಡು ಬಿಡ್ಬೋದು.
ಬಿಡಾಕ ತೊಂದ್ರೆ ಇಲ್ಲ, ಹಿಡ್ಕೊಳಕ ಇಬ್ರೇ ಸಾಕ್ ಬಿಡಾಕ, ಒಬ್ಬನೇ ಸಾಕು ಹಿಡ್ಕೊಳಕ.
ಜೊತೆ ಹೋರಿ ತಗೊಂಡ್ಬರ್ತೀನಿ ಮತ್ತೆ.
ಜೊತೆ ಹೋರಿ ಬಂದೈತೆ, ಅದು ಎಲ್ಲಿ ಇರ್ತದೆ ಅಲ್ಲಿ.
ಇಲ್ಲ, ಅದು ಎಲ್ಲಿ ಅಲ್ಲೇ ಆಟೋದ ಹತ್ರನ ಕಟ್ಬಿಟ್ಟು ಬರ್ತದೆ.
ಅಂದ್ರೆ ಲಾಸ್ಟಿಗೆ ಹೋರಿ ನೀವು ಜಾಗ ಬರುತ್ತೆ, ಬೇರೆ ಕಡೆ ಹೋಗುತ್ತೆ.
ಇಲ್ಲ, ಅಲ್ಲಿ ಒಬ್ಬ ಹಿಡ್ಕೊಂತಾನೆ.
ಇಲ್ಲ, ಸೀದಾ ಹೋಗತ್ತೆ, ಒಬ್ರು ಹಿಡ್ಕಂತಾರ.
ಈ ಹಬ್ಬಕ್ಕೆಲ್ಲ ಯಾವ ತರ ತಯಾರಿ ಮಾಡ್ತೀರಿ ಹೋರಿನ?
ಇಲ್ಲ, ಈಗ ಹಬ್ಬಕ್ಕಿಂತ ಮುಂಚೆ ಸ್ವಲ್ಪ ಓಡಿಸ್ತೀವಿ ಬೆಳಗ್ಗೆ, ಈಜ್ ಓಡ್ಸೋದು.
ಈ ಜೋಡಿಸ್ತೀವಿ.
ಆ ಕೆಲ್ಸ ಏನ್ ಮಾಡಿಲ್ರಿ ಹೋರಿಗ, ಕಮ್ತಾ ಗಿಮ್ತಾ ಏನ್ ಮಾಡಿಲ್ಲ. ಮೇಯೋದು, ಹಬ್ಬ ಮಾಡಕಂತನ ಮೇಯ್ಸಿದವ್ರಿ. ಹತ್ತಿ ಕಾಳು ಹಿಂಡಿ ಅಷ್ಟ. ತಮಿಳ್ನಾಡು ಫುಡ್ ಇರ್ತೇವೆ ಒಂದೊಂದ್ ಚೀಲ, ಮೊಟ್ಟೆ, ಹಾಲು.
ನೀವು ಒಂದ್ ಹೋರಿ ಬಿಡಕ್ ಬಂದ್ರೆ ಎಷ್ಟ್ ಜನ ಬರ್ತೀರಿ?
ಒಂದು 30-40 ಜನ ಬರ್ತಾರೆ. ನಮ್ಮ ಊರಿಂದ ನಾವು ಒಂದು 10-15 ಜನ ಬರ್ತೀವಿ. ಹೊರಗಡೆ ಜನ ಬಾರಿ.
ಅವ್ನ್ ನಂಗೆ ಕೇಳಕ
ಈಗ ಒಂದು ಹಬ್ಬ ಬಂದಾಗ ಮೇಂಟೈನ್
ಅನ್ಸೋಣ, ಹಬ್ಬ ತಕ್ಕಂಗ ನಡೀತದೆ. ಜನ ಹೆಂಗ್ ಬರ್ತಾರೆ ಹಂಗ.
ಒಂದೊಂದ್ ಹಬ್ಬ ಜಾಸ್ತಿ ಬರ್ತಾರ, ಬೆಳಗ್ಗೆ ಬರ್ತಾರ, ಎಲ್ಲಾ ತಿಂಡಿ ತಿನಿಸ್ತೇವೆ.
ಯಾರಿಗೂ ಏನು ಇಲ್ಲ ಅನ್ನಲ್ಲ ನಾವು.
ಹೋದ ವರ್ಷ ಟೋಟಲ್ ಎಷ್ಟು ಹಬ್ಬ ಹಾಕಿದ್ರಿ?
10 ಹಬ್ಬ ಮಾಡೇವಿ.
10 ಹಬ್ಬ
ಯಾವ ಹಬ್ಬದಲ್ಲಿ ಒಳ್ಳೆ ಬಹುಮಾನ?
ಒಳ್ಳೆ ಬಹುಮಾನ ನಮ್ಗೆಲ್ಲ ಮಲೆನಾಡಿ ಒಂದು ಹಬ್ಬ ಬಿಟ್ರೆ ಎಲ್ಲಲ್ಲಿ ಒಳ್ಳೆ ಬಹುಮಾನ ಕೊಡ್ತಾರೆ.
ಒಳ್ಳೆ
ಅದೇನೋ ಫಿಕ್ಸಿಂಗ್ ಹಬ್ಬ ಅಂತ ಮಾಡಿಬಿಟ್ರೆ ಪ್ರತಿ ಒಂದು ಹಬ್ಬದಲ್ಲಿ ಟಾಪ್.
ಈ ವರ್ಷ ಇದ ಫಸ್ಟ್ ಅಥವಾ ಬೇರೆ ಹಬ್ಬಗಳು?
ಇದು ಎರಡನೇ ಹಬ್ಬ.
ಎರಡನೇ ಹಬ್ಬ.
ಅದು ಹಾವೇರಿ ಹಾಕಿದ್ರು.
ದಿನ ಹಾವೇರಿ ದೊಡ್ಡ ಕಾಡದು ಅಲ್ಲಿ ಯಾವ ತರ ಹಬ್ಬ ಮಾಡ್ತಾರೆ?
ಹಾ ಅಣ್ಣ,
ಹಾ,
ನಾಗಿನಮಟ್ಟಿ ಹಬ್ಬದಲ್ಲಿ ಯಾವ ತರ ಹಬ್ಬ ಮಾಡ್ತಾರೆ?
ಅಲ್ಲಿ ಚೆನ್ನಾಗಿ
ಸ್ಪೀಡ್ ಅಣ್ಣ.
ಹೈ ಸ್ಪೀಡ್ ಅಣ್ಣ, ಸ್ಪೀಡ್. ನಾವು ಫಸ್ಟ್ ಹಬ್ಬದ ಒಂದು 4 ಫ್ರಿಡ್ಜ್ ಆಗ್ಯಾವ. ಒಂದು ಫಸ್ಟ್ ಬಹುಮಾನ ಬಂಗಾರ ಆಗೈತೆ, ಬಂಪರ್ ಆಗ್ಯಾವ. ಒಂದ್ 2 ಹಬ್ಬದಲ್ಲಿ ಸಣ್ಣ ಬಹುಮಾನ ಕೊಟ್ಟಾರೆ. ಹಂಗೆ ಅಡ್ಡಿಲ್ಲ ಅಣ್ಣ, ಹೋದ ವರ್ಷಕ್ಕಿಂತ ಈ ವರ್ಷ ಅನಾಹುತ ಏನಿಲ್ಲ, ಅಷ್ಟೊಂದು ಕಾಡಿಲ್ಲ.
ಅನಾಹುತ ಯಾರಿಗೂ ಮಾಡಲ್ಲ ಅಣ್ಣ. ಇದುವರೆಗೂ ಅನಾಹುತ ಮಾಡಿಲ್ಲ.
ಈ ವರ್ಷನೂ ಒಂದ್ 10 ಹಬ್ಬ ಮಾಡ್ಬೇಕಂತ ಇದಾವ್ರಿ. ಅಡ್ಡಿಲ್ಲ.
ಈಗ ಈ ಹೋರಿ ಕಟ್ಟಿದ ಮ್ಯಾಗ ನಿಮಗೆ ಚೆನ್ನಾಗೈತೆ ಹೋರಿ ಕಟ್ಟಿದ ಸಮಾಧಾನ ಅನ್ನೋದೈತೆ?
ಸಿಕ್ಕಾಪಟ್ಟೆ ಸಮಾಧಾನ.
ಅಥವಾ ಇದಕ್ಕಿಂತ ಒಳ್ಳೆ ಊರಿಗೆ ಕಟ್ಬೋದು.
ಇಲ್ಲ.
ಇಲ್ಲ ಅಣ್ಣ, ಇಲ್ಲ ಬಾಳ.
ಇಲ್ಲ, 3 ವರ್ಷ ಸತತವಾಗಿ 3 ವರ್ಷ ಅದು ಊರಿಗೆ ಕೊಡ್ರಿ, ಊರಿಗೆ ಕೊಡ್ರಿ ಅಂತ ನೀರು ತಮಿಳ್ನಾಡು ಪಾಪ. 3 ವರ್ಷ ಟೈಮಿಂಗ್ ಹಬ್ಬಕ್ಕೆ 3 ವರ್ಷ ಇದೆ.
ಟೈಮಿಂಗ್
3 ವರ್ಷದಿಂದ ಹೋರಿ ಕೇಳ್ತಾ ಇದಾರೆ ಅವ್ರು.
ಇದು ಆಕ್ಚುಲಿ ಈಗ ಕೂಡ ಬಂದಿದ್ದಾರೆ ಪಾಪ ಅವ್ರು.
ಒಂದ್ ಹಬ್ಬಕ್ಕೂ ತಪ್ಸಲ್ರಿ, ಎಲ್ಲಾ ಹಬ್ಬಕ್ಕೂ ಬರ್ತಾರ.
ನಿಮಗೆ ಏನ್ ಇಷ್ಟ ಆಯ್ತು ಹೋರಿ?
ನಮ್ದು ಟೈಮಿಂಗ್ಸ್ ಹಬ್ಬ ಅಲ್ಲಿ ತಮಿಳ್ನಾಡಲ್ಲಿ ಸ್ಪೀಡ್ ಇರೋರು ಎಲ್ಲ ನೋಡ್ಬಿಟ್ಟು ನಾವು ತಗೊಂಡೋಗಿ ಅಲ್ಲಿ ಬಿಡೋದು.
ಅಂದ್ರೆ ಇದು ಟೈಮಿಂಗ್ ಸ್ವಲ್ಪ ನಡೀತೈತೆ ಅನ್ಸುತ್ತೆ ನಿಮಗೆ?
ಹಾ, ನಡೀತದೆ.
ಅಂದ್ರೆ ನೀವು ಅಂದಾಜು ಇಲ್ಲಿ ಯಾವ ಅಖಾಡಗಳು ಎಷ್ಟು ಸೆಕೆಂಡ್ ಅಂತ ನೋಡಿದ್ರೆ?
ನಮ್ದು ಇಲ್ಲ, ನಮ್ದು ಟೈಮಿಂಗ್ಸ್ ಟೈಮ್ ಹಚ್ಚಿ ಬಿಡ್ತಾರೆ, ಇಲ್ಲಿ ಹಂಗ್ ಬಿಡಲ್ಲ ಹಂಗೆ.
ಅಲ್ಲ ಅಲ್ಲ, ನೀವು ಗೆಸ್ ಮಾಡ್ಬೇಕಾರ ಒಂದ್ 500 ಮೀಟರ್ ಎಷ್ಟು ಸೆಕೆಂಡ್ ತಡೆ ಅಂತ ನೀವು ವೈಯಕ್ತಿಕ ಅಂದಾಜು ಮಾಡಿದ್ರೆ?
ಒಂದು 9-10 ಸೆಕೆಂಡ್.
9 ಸೆಕೆಂಡ್ ತಡೆ. ಈಗ ಈ ತಮಿಳ್ನಾಡು ಹಬ್ಬಕ್ಕೋಸ್ಕರ ಹೋರಿಗಳು ನೋಡಕ್ ಬಂದಿರ ಅಥವಾ ಯಾವ ತರ ಯಾವ ಏನಕ್ಕೆ ಬಂದಿರ?
ಹೋರಿ ನೋಡ್ಬಿಟ್ಟು ತಮಿಳ್ನಾಡಿಗೆ ತಗೊಂಡೋಗೋದು, ಕೊಟ್ರೆ ತಗೊಂಡೋಗಿ ನಾವು ಬಿಡ್ತೀವಿ.
ಅಂದ್ರೆ ತಮಿಳ್ನಾಡಲ್ಲಿ ಆಲ್ಮೋಸ್ಟ್ ಆಲ್ ಸ್ಪೀಡ್ ಇರ್ತಕ್ಕಂಥ ಹೋರಿಗಳು ಬಹಳ ಡಿಮ್ಯಾಂಡ್.
ನಮ್ದು ಇಲ್ಲ
ಹಲೋ.
ಆಕ್ಷನ್ ಹೋರಿಗಳು ಕಟ್ಟಲ್ಲ.
ಇಲ್ಲ ಇಲ್ಲ, ನಮ್ದು ಟೈಮಿಂಗ್ಸ್ ಹಬ್ಬ ಅಲ್ಲ, ಸ್ಪೀಡ್ ಹೋಗೋದ್ ಮಾತ್ರ.
ಹಾ, ಇನ್ನು ಬಾಳ ಅದಾವಲ್ಲ.
ತಮಿಳ್ನಾಡಲ್ಲಿ ಯಾವ ಪ್ರಾಪರ್ ಯಾವ ಏರಿಯಾ ಬರುತ್ತೆ?
ನಮ್ದು Tirupattur district, Vellore district, Tirupattur district, Krishnagiri ಎಲ್ಲ, ಹೊಸೂರು ಇವೆಲ್ಲ ಟೈಮಿಂಗ್ಸ್ ಹಬ್ಬ.
ಒಂದು ಒಂದು.
ಈಗ ತಮಿಳ್ನಾಡಿಂದ ಬಸ್ಗಳೆಲ್ಲ ಮಾಡ್ಕೊಂಡ್ ಬಂದಾರೆ ಬಹಳ ಜನ ನೋಡಿದ್ ನನಗೆ.
ಹ್ಮ್ ನಮ್ದು 5 ಕಾರ್ ಬಂದಿದೆ, ಕಾರ್ 5, ಬಸ್ ಎಲ್ಲ ಬರ್ತಾ ಇರ್ತದೆ.
ನೀವು ಯಾವ ತರ ಬಂದಿದ್ರಿ? ತಮಿಳ್ನಾಡಿಂದ ಕರ್ನಾಟಕದ ಹೋರಿ ಹಬ್ಬದ ಸಂಬಂಧ ಹಿಂಗೆ ಚೆನ್ನಾಗಿರ್ಲಿ, ಒಳ್ಳೆ ರೀತಿಯಿಂದ ಇನ್ನೂ ದೊಡ್ಡ ಮಟ್ಟಕ್ಕೆ ಇದೇ ಸಂಬಂಧ ಬೆಳ್ಕೊಂಡು ಹೋಗ್ಲಿ ಅಂತ ಹೇಳ್ತೀನಿ.
Thanks.